ಹಾಗೆ ನಮ್ಮ ಕರ್ನಾಟಕ ಗೌರ್ಮೆಂಟು ಏಕರೂಪ ಟಿಕೆಟ್ ನೀತಿ ದರವನ್ನು ಇದು ಮಾಡ್ತು. ಅದ್ರ ಬಗ್ಗೆ as a film industry person ಏನು ಹೇಳಕ್ಕೆ ಕಮೆಂಟ್ ಮಾಡ್ತೀರಾ ಸರ್?
ಸರ್, ನನಗೆ ಅದು ತುಂಬ ಆಸೆ ಇತ್ತು ಸರ್. ಫಸ್ಟ್ ಥಿಂಗ್ ಏನಕ್ಕಂದರೆ ಫುಟ್ಫಾಲ್ ಜಾಸ್ತಿ ಆಗುತ್ತೆ.
ಎಕ್ಸಾಕ್ಟ್ಲಿ.
ಏನಂದರೆ ಟಿಕೆಟ್ ಐನೂರು ಆರುನೂರು ಏಳ್ನೂರು ರೂಪಾಯಿ, ಪಾಪ್ಕಾರ್ನ್ ನೋಡಿದ್ರೆ ಎರಡು ಸಾವಿರ. ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿ ಹೆಂಗೆ ಅದನ್ನೆಲ್ಲ ಹ್ಯಾಂಡಲ್ ಮಾಡ್ತಾನೆ? ಅಂದರೆ ಒಬ್ಬನೇ ಎಕ್ಸ್ಕ್ಯೂಸ್ ಮೀ ಒಬ್ಬನೇ ಅಂತೂ ಹೋಗೋಕ್ಕಾಗಲ್ಲ.
ಹೌದು
ಈಗ ಹೆಂಡತಿ ಮಕ್ಕಳು ಅದು ಇದು ನಾಲ್ಕೈದು ಸಾವಿರ ಖರ್ಚು.
ಹೌದು
ಅದರಿಂದ ಏನು ಮಾಡ್ತಿದ್ರು ಇವರೆಲ್ಲ, ಥಿಯೇಟ್ರಿಗೆ ಬರೋದು ಕಮ್ಮಿ ಆಗೋಯ್ತು.
ಹೌದು
ಈಗ ದರ್ಶನ್ ಅವ್ರದ್ದು, ಯಶ್ ಅವ್ರದ್ದು, ಸುದೀಪ್ ಅವ್ರದ್ದು, ಇವ್ರದ್ದಷ್ಟೇ ಸಿನಿಮಾಗಳು ಬಂದರೆ ಬೇಕಿದ್ರೆ ಐದು ಸಾವಿರ ಹೋದ್ರೂ ಪರವಾಗಿಲ್ಲ, ಕರ್ಕೊಂಡು ಹೋಗೋಣ ಅಂತ ಈ ಪರಿಸ್ಥಿತಿಗೆ ಬಂದುಬಿಟ್ಟಿದ್ರು.
ಹೌದು
ಇದು ನಾನು ಸಿದ್ದರಾಮಯ್ಯ ಅವರಿಗೆ ಹೇಳಿದ್ದೆ, ನಾನು ಈ ಮಾತನ್ನ ಪರ್ಸ್ನಲಾಗಿ ಹೇಳಿದ್ದೆ, ಸರ್ ದಯವಿಟ್ಟು ಟಿಕೆಟ್ನ ಕಮ್ಮಿ ಮಾಡಿ.
ಓಕೆ
ತಮಿಳ್ನಾಡು ನೋಡಿ ನೀವು, ನೂರ ನೂರ ನಲ್ವತ್ತು ರೂಪಾಯಿ ಹೆಂಗೆ ಫುಟ್ಫಾಲ್ ಬರ್ತಿದೆ, ಹೆಂಗೆ ಸಿನಿಮಾಗಳು ಗೆಲ್ತಿದೆ.
ಹೌದು
ನೀವು ನಮಗೋಸ್ಕರ ನಿಂತ್ಕೊಳ್ಳೋದ, ನಾವು ನಡೆಸೋ ನಾವು ನಿಮಗೋಸ್ಕರ ನಿಂತ್ಕೊಳ್ಳಲ್ಲ, ದಯವಿಟ್ಟು ಒಂದು ಚಿಕ್ಕ ಬೇಡಿಕೆ ನೀವು ಮಾಡಿ ಅಂತ. ಇಲ್ಲ ಇಲ್ಲ, ನಾನು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀನಿ, ಮಾಡಬೇಕಂತ ಇದ್ದೀನಿ ಅಂದರೆ ಅವ್ರು ಯಾವಾಗ ಸಿ ಎಮ್ ಆದರೂ ಅವತ್ತದ ಮಾತು ಹೇಳ್ತಾರೆ ನಾನು.
ಹೌದು Super, you are very true. ಏನಕ್ಕೆ ಅಂತಂದರೆ ಪಕ್ಕದ ಆಂಧ್ರದಲ್ಲಿ ಕಂಪ್ಲೀಟ್ ಫ್ಯಾಮ್ಲಿ ಹೋಗಿ ಸಿನಿಮಾ ನೋಡುತ್ತೆ. ಅದು ಒಂದು ಸರಿ ಅಲ್ಲ, ರಿಪೀಟೆಡ್ಲಿ ನೋಡುತ್ತೆ, ಎರಡು ಸರಿ ಮೂರು ಸರಿ ನೋಡುತ್ತೆ ಸಿನಿಮಾ ಚೆನ್ನಾಗಿದ್ರೆ.
ಹ್ಞೂ
ಎಂಥ ಕೆಟ್ಟ ಸಿನಿಮಾ ಆದರೂ ಕೂಡ ಇಡೀ ಫ್ಯಾಮ್ಲಿ ಹೋಗಿ ಒಂದು ಸರಿ ಆದರೂ ಸಿನಿಮಾ ನೋಡೇ ನೋಡುತ್ತೆ. ನೀವು ಹೇಳ್ದಂಗೆ ಫುಟ್ಫಾಲ್ ಜಾಸ್ತಿ ಆಗುತ್ತೆ.
ಎಸ್,
ಸೊ ನೀ ಇಲ್ಲಿ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಟಿಕೆಟ್ ಪ್ರೈಸ್ ಇಟ್ಬಿಟ್ರೆ, ಏ ಯಾರು ಹೋಗ್ತಾರೆ ಬಿಡಪ್ಪ, ಮತ್ತೆ ಅದಕ್ಕೆ ಪಾಪ್ಕಾರ್ನ್ಗೆ ಮತ್ತು ಇದಕ್ಕೆ ಎಲ್ಲನೂ ಜಾಸ್ತಿ ಕೊಡಬೇಕು ಅಂತ ಹೇಳ್ಬಿಟ್ಟು ಹೋಗೋರ ಸಂಖ್ಯೆ ತುಂಬ ಕಮ್ಮಿ ಆಗೋಗುತ್ತೆ.
ಅಫ್ಕೋರ್ಸ್ ಸರ್.
ಈಗ ಅದನ್ನು ಒಂದಷ್ಟು ಜನ ಬೇಡವಾಗಿತ್ತು ನಮಗೆ ಅಂತ ಕೋರ್ಟ್ಗೆ ಹೋಗಿದ್ದಾರೆ, ಅದ್ರ ಬಗ್ಗೆ ಏನು?
ಈಗ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಿದೆಯಾ, ಈಗ ಫಾರ್ ಆನ್ ಎಕ್ಸಾಂಪಲ್ ಈಗ ರಾಜಮೌಳಿ ಅವ್ರ ಸಿನಿಮಾ ಬಂತು, ಅವರೆಲ್ಲ ಪಾಪ ಒಂದು ಸಾವಿರ ಕೋಟಿನೋ ಎಂಟುನೂರು ಕೋಟಿನೋ ಖರ್ಚು ಮಾಡಿರ್ತಾರೆ. ಇನ್ನೂರು ರೂಪಾಯಿಂದ ಅವ್ರು ರಿಕವರಿ ಮಾಡೋಕ್ಕಾಗಲ್ಲ. ಅದನ್ನು ಅವರು ಫಿಲ್ಮ್ ಚೇಂಬರ್ಗೆ ಮತ್ತು ಥಿಯೇಟ್ರಿಗೆ ಹೇಳಿದ್ರೆ ಅವ್ರು ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡ್ಕೊಳ್ಳಿ, ನೀವುಗಳು ಮಾಡ್ಕೊಳ್ಳಿ.
ಹಾಂ ಹೌದು ಹೌದು ಹೌದು
ನಮ್ಮಂಥವ್ರಿಗೆ ಎಲ್ಲ ಎಂಟುನೂರು ಸಾವಿರ ರೂಪಾಯಿ ಇಟ್ಟರೆ ಜನ ಥಿಯೇಟ್ರಿಗೆ ಬರಲ್ಲ. ಫಿಕ್ಸ್ಡ್ ಪ್ರೈಸ್ ಇಷ್ಟು ಇಟ್ಕೊಳ್ಳಿ. ನಿಂಗೆ ಕೆಲವೊಂದು ಸಿನಿಮಾಗಳು ಬಂತ, ದೊಡ್ಡ ಬಜೆಟ್ ಸಿನಿಮಾ ಬಂತ, ಪ್ರೈಸ್ ಜಾಸ್ತಿ ಮಾಡ್ಕೊಳ್ಳಿ, ಸಿಂಪಲ್ ಆಸ್ that.
ಹೌದು, ಗೌರ್ಮೆಂಟ್ನ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮದು ಬಜೆಟ್ ಜಾಸ್ತಿ ಇದೆ, ಟಿಕೆಟ್ ಪ್ರೈಸ್ ಸ್ವಲ್ಪ ಜಾಸ್ತಿ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ.
ಹ್ಞೂ
ಅಷ್ಟು ದೊಡ್ಡ ಸಿನಿಮಾಗಳು ವರ್ಷಕ್ಕೆ ಒಂದೋ ಎರಡೋ ಬಂದರೆ ಹೆಚ್ಚೆಚ್ಚು, ಅಥವಾ ಐದು ವರ್ಷಗಳಿಗೆ ಎರಡೋ ಮೂರೋ ಬಂದರೆ ಹೆಚ್ಚೆಚ್ಚು. ಸೊ ಯಾವಾಗಲೂ ರನ್ ಆಗಬೇಕಿರ್ತಕ್ಕಂಥ ಸಣ್ಣ ಸಣ್ಣ ಸಿನಿಮಾಗಳೇ ಅಲ್ವಾ?
yes,
ಇನ್ನೂರು ಇನ್ನೂರೈವತ್ತು ಸಿನಿಮಾಗಳು ಅಂತಂದಾಗ ಸೊ ಎಲ್ ಅಷ್ಟು ಸಿನಿಮಾಗಳನ್ನ ಜನ ನೋಡಬೇಕು ಅಂದಾಗ ಟಿಕೆಟ್ ಪ್ರೈಸ್ ಕಮ್ಮಿ ಇರಲೇಬೇಕು.
of course sir, of course of course.
ನಿಮಗೆ ಕನ್ನಡದಲ್ಲಿ ಐಕಾನಿಕ್ ಮಾಡೆಲ್ಸು ಅಂತ ಯಾರು ಹೀರೋಗಳು?
I think doctor Rajkumar ಅಂತ ಹೇಳ್ಬೋದು ಸರ್. ಹೆಂಗಂದರೆ ಅವರು ಅವ್ರ ಅಂದರೆ ಅವ್ರ ಜೊತೆ ನಾನು ಬೆಳೆದಿದ್ದು, ನಾನು ತುಂಬ ಚಿಕ್ಕವನು, ಅವ್ರು ನಮ್ಮ ಮನೆಗೆ ಆಗಾಗ ಬರೋರು. ಸೊ ಅವರೇ I think one of the inspiration. ನಾನು ಹೇಳ್ತಿದ್ದೇನೆ, ನಾನು ಸಿನಿಮಾಗಳು ನೋಡೋದೇ ಕಮ್ಮಿ, ಬಟ್ ಇದನ್ನು ನನ್ನ ತಲೆ ಒಳಗೆ ಹೇಗೆ ಬಂತು, ಯಾಕೆ ಬಂತು ಅಂತ ಇವತ್ತಿಗೂ ಗೊತ್ತಿಲ್ಲ.
ಓಕೆ
ನಾನು ಸ್ಕೂಲ್ ಕಾಲೇಜಲ್ಲಿ ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತಿರಲಿಲ್ಲ, ಡಾನ್ಸು ಇದು ಅದು, but I don't know just what happened.
Okay Su From So ನೋಡಿದ್ವಿ ಅಂದ್ರಿ, ಎಷ್ಟು ಎಂಜಾಯ್ ಮಾಡಿದ್ರಿ?
ಚೆನ್ನಾಗಿದೆ sir, it's a comedy family entertainment cinema, it's nice, ಚೆನ್ನಾಗಿದೆ ಸರ್. ಏನು ಏನು ಗೊತ್ತಾ ಸರ್, ಸಿನಿಮಾ ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ರೀ, ಗೆಲ್ತಾ ನಮ್ಮ ಕನ್ನಡ ಸಿನಿಮಾನ ಮುಗೀತು.
ಅಷ್ಟೆ.
ಕಾಂತಾರ ಒನ್ ಬರ್ತಾ ಇದೆ. ಆ್ಯಸ್ ಅನ್ ಇಂಡಸ್ಟ್ರಿ ಪರ್ಸನ್ ನಿಮ್ಗೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಸಿನಿಮಾ ಮೇಲೆ?
ತುಂಬ ಖುಷಿ ಆಗುತ್ತೆ ಸರ್. ಈಗ ಎಲ್ಲೇ ಹೋದರೂ ಕೂಡ, ಈಗ ನಾನು ಬಾಂಬೆ ಹೋಗಲಿ, ಡೆಲ್ಲಿಗೆ ಹೋಗಲಿ, ಎನಿ ಸ್ಟೇಟ್ ಫಸ್ಟ್ ಕೇಳೋದೇ ಕಾಂತಾರ ಯಾವಾಗ ಬರ್ತಿದೆ ಅಂತ. ಅದು ಒಂದು ಹೆಮ್ಮೆ ಅಂತ ವಿಚಾರ. ಹೆಂಗಂದ್ರೆ ನಮ್ಮ ಭಾಷೆದು ನಮ್ಮ ನಾಡ್ದು ಸಿನಿಮಾ ಅಂದಮೇಲೆ ಅವ್ರು ಅಷ್ಟು ಗೌರವ ಕೊಡ್ತಿದ್ದಾರೆ, ಅಷ್ಟು ಕಾತರದಿಂದ ಕಾಯ್ತಿದ್ದಾರೆ ಅಂದರೆ it's so it feels very proud.
Next Yash ಅವ್ರದ್ದು ಎರಡು ಬಿಗ್ಗೆಸ್ಟ್ ಸಿನಿಮಾಗಳು ಬರ್ತಾ ಇದೆ, ರಾಮಾಯಣ, ಟಾಕ್ಸಿಕ್ಕು. ಅವುಗಳ ಫಸ್ಟ್ ಲುಕ್ಸ್ ಬಂದಿದೆ, ನೋಡಿದ್ದೀರಾ ಅನಿಸುತ್ತೆ ನೀವು?
ಖುಷಿ ಆಗುತ್ತೆ ಸರ್. ಯಾಕಂದರೆ ಆ ರೇಂಜ್ಗೆ ನಮ್ಮ ಹೀರೋ ಹೋಗಿರೋದನ್ನ ಖುಷಿ ಆಗುತ್ತೆ. Feels very happy.
ಮೊನ್ನೆ ಮೂರು ಜನ ಲೆಜೆಂಡ್ಗಳದ್ದು ಬರ್ಡೇ ಆಯಿತು. ಒಂದು ಕಡೆ ಶ್ರುತಿ ಮೇಡಮ್, ಒಂದು ಕಡೆ ಉಪೇಂದ್ರ ಅವರು, ಇನ್ನೊಬ್ಬರು ಸೆವೆಂಟಿ ಫಿಫ್ತ್ ಬರ್ಡೇ ಜಯಂತ್ಯೋತ್ಸವ ವಿಷ್ಣು ದಾದಾ ಅವ್ರದ್ದು.
ವಿಷ್ಣು ಸರ್ದು.
ಅವರಿಗೆ ರೀಸೆಂಟಾಗಿ ಕರ್ನಾಟಕ ರತ್ನ ಕೊಟ್ಟರು.
ಹೌದು ಸರ್, ಹೌದು.
ಏನು ಹೇಳಕ್ಕೆ ಬಯಸ್ತೀರಿ?
Feels very happy sir. ಸ್ವಲ್ಪ ಮುಂಚೆ ಕೊಡಬೇಕಾಗಿತ್ತು, ಲೇಟ್ ಮಾಡಿದ್ರು, ಬಟ್ ಇರಲಿ ಬಿಡಿ, ಕೊಟ್ರಲ್ಲ ಅಷ್ಟೇ ಸಾಕು.
ಮಲೈಕಾ ಅವರೇ ನೀವು, ಯಾಕಂದರೆ ಅವ್ರ ಸಿನಿಮಾಗಳನ್ನೆಲ್ಲ ನೋಡ್ತಾ ಬೆಳೆದಂಥವ್ರು ನಾವೆಲ್ಲ.
ಹೌದು, ನಾನು ಶ್ರುತಿ ಮ್ಯಾಮ್ಗೆ ವಿಶ್ ಕೂಡ ಮಾಡಿದೆ. ಉಪೇಂದ್ರ ಸರ್ ಆ್ಯಕ್ಟರ್ಗಿಂತ ನಾನು ಅವ್ರನ್ನ ಡೈರೆಕ್ಟರ್ ಆಗಿ ನೋಡೋಕೆ ತುಂಬ ಇಷ್ಟಪಡ್ತೀನಿ. ಅವ್ರ ಸಿನಿಮಾಗಳಿರ್ಬೋದು. ಆಮೇಲೆ ವಿಷ್ಣು ಸರ್, ನಾನು ಕೂಡ ಲೆಫ್ಟಿ, ಸೊ ಅವರು ಸ್ವಲ್ಪ ಅಂದರೆ ನಮಗೆ ಅವ್ರು ಗೊತ್ತಿದ್ದ ಯಜಮಾನ ಆ ಸಿನಿಮಾಯಿಂದ ನಮ್ಗೆ ಅವ್ರು, ಯಾಕಂದರೆ ನಾವು ಅವಾಗ ಚಿಕ್ಕವರಿದ್ದಾಗಿಂದ ನೋಡ್ತಾ ಇದ್ದಿದ್ದು. ಒಂಥರ ಖುಷಿ ಆಗುತ್ತೆ. ಆಮೇಲೆ ಅವ್ರು ಹೇಳ್ದಾಗೆ ತುಂಬ ಮುಂಚೆ ಮಾಡಬೇಕಿದ್ದು, ಬಟ್ ಆ ಒಂದು ಬಿರುದು ಅವರಿಗೆ ಬೇಕಿತ್ತು.